ಬಂದಂತಹ ಗೆಸ್ಟ್, ನನ್ನೆಲ್ಲ ಗೆಸ್ಟ್ಗಳಿಗೂ ಹಾಗೂ ಬಂದಂತಹ ಎಲ್ರಿಗೂ ನನ್ನ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ. ಈಗ ನಾನು ಮೊದಲನೇದಾಗಿ ಹೇಳಿದ ಹಾಗೆ ನಮ್ಮ ಎಲ್ಲ ಮುಖ್ಯ ಅತಿಥಿಗಳನ್ನ ಒಂದ್ಸರಿ welcome ಮಾಡ್ಬಿಡೋಣ. ಮೊದಲನೇದಾಗಿ ಕೆರೆಬೇಟೆ ಚಿತ್ರದ ನಾಯಕ ನಟ ಹಾಗೂ ನಿರ್ಮಾಪಕರಾದಂತಹ ಗೌರಿ ಶಂಕರ್ ಸರ್ ಇವತ್ತು ನಮ್ಮ ಜೊತೆಗಿದ್ದಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಲಿ. Thank you, thank you sir. ಶಾಕಾಹಾರಿ ಚಿತ್ರದ ನಿರ್ಮಾಪಕರಾದಂತಹ ರಾಜೇಶ್ ಕೀಡಂಬಿ ಸರ್ ಅವರು ಸಹ ನಮ್ಮ ಜೊತೆಗಿದ್ದಾರೆ. ಅವರಿಗೂ ಸಹ ಒಂದು ಜೋರಾದ ಚಪ್ಪಾಳೆ ಬರಲಿ. ಹಾಗೆ ಅವರಿಗೂ ಸಹ ಒಂದು ಜೋರಾದ ಚಪ್ಪಾಳೆ ಬರಲಿ.
ಆ ಕಡೆ, ಆ ಕಡೆ
ಆಮೇಲೆ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಹಾರ್ಟ್ ಫೆಲ್ಟ್ ಏನು ಮಾತಾಡಲ್ಲ ಅಂತ ಹೆಂಗೆ ಕಂಟ್ರೋಲ್ ಇಟ್ಟಿದ್ದೀನಿ ನೋಡಿ ನಮ್ಮ ಟೀಮನ್ನು. ನಾನು ಎದುರಿಗೆ ಯಾರು ಮಾತಾಡ ನನ್ನ.
ಅದ್ರ ಜೊತೆಗೆ ಆಕ್ಸಿಸ್ ಬ್ಯಾಂಕ್ ಮತ್ತೆ LIC ಅಲ್ಲೂ ಸಹ, LIC add ನಲ್ಲೂ ಸಹ ಒಂದು ಮಾಡೆಲ್ ಆಗಿ ತಮ್ಮ ಕಾರ್ಯನ ನಿರ್ವಹಿಸ್ತಾರೆ. ಇದರ ಜೊತೆಗೆ ಇವಾಗ KFIಗೆ ಎಂಟ್ರಿ ಕೊಡಬೇಕು ಅಂತ ಸಹ ಅನ್ಕೊಂಡಿದ್ದಾರೆ. ಇವರ ಒಂದು ಕನಸಿನ ಮೊದಲ ಅಧ್ಯಾಯ ಇವತ್ತು ನಿಮ್ಮ ಮುಂದೆ ಇಲ್ಲಿ ಬರ್ತಾ ಇದೆ ಅಂತ ಹೇಳ್ಕೊಳ್ಳೋಕೆ ನನಗೊಂದು ತುಂಬಾನೇ ಖುಷಿ ಆಗುತ್ತೆ. So let's welcome our captain of the ship Rajat Maurya sir. ದಯವಿಟ್ಟು ಮುಂದೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
Thank you.
ಮೊದಲನೇದಾಗಿ ಬಂದಿದ್ದಕ್ಕೆ ಎಲ್ಲರಿಗೂ thank you. ಆಮೇಲೆ ಒಂದು ಖುಷಿ ಅಂದರೆ ನಮ್ಮ ವೈಕುಂಠ ಸಮಾರಾಧನೆ ನಾವೇ ಫಿಕ್ಸ್ ಮಾಡ್ಕೊತಿರೋದು ತುಂಬ ಖುಷಿ ವಿಚಾರ. ಅದೆಲ್ಲದಕ್ಕೂ ನೀವು ಬಂದು ಆಲ್ the best, congratulations, ಶುಭಾಶಯಗಳು ನಿಮ್ಮ ವೈಕುಂಠ ಸಮಾರಾಧನೆಗೆ ಹೇಳ್ತಿರೋದು ಇನ್ನೂ ಖುಷಿ. ಮೊದಲನೇದಾಗಿ ಬಂದವ್ರಿಗೆ thanks. ಮತ್ತು ವೈಕುಂಠ ಸಮಾರಾಧನೆ ಟೈಟಲ್ ಹೆಂಗೆ ಜನ್ರೇಟ್ ಆಯ್ತು ಅಂದರೆ, ನಾನು ನಿಮಗೆಲ್ಲ ಮೋಸ್ಟ್ ಆಫ್ ಆಲ್ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಹೆವಿ ಬಾಲಾಜಿ ಭಕ್ತ. 1000 ಸ್ಯಾಲ್ರಿಯಿಂದ ಇಲ್ಲಿಗೆ ಏನಾದ್ರು ಬಂದು ನಿಂತ್ಕೊಂಡಿದ್ರೆ ಅದಕ್ಕೆ ಬಾಲಾಜಿನೇ ನೇರ ಕಾರಣ, ನನ್ನ ಟ್ಯಾಲೆಂಟ್ ಯಾವುದೂ ಇಲ್ಲ. ಸೊ ಸ್ಟೋರಿ ಒಂದರಲ್ಲಿ ಹೊಳಿತಾ ಇದ್ದಂಗೆ ಯಾವ ಒಂದು ಟೈಟಲ್ ಸೂಟ್ ಆಗುತ್ತೆ, ಕಮರ್ಷಿಯಲಿನೂ ಆಗ್ಬೋದು, ಎಂಟರ್ಟೈನ್ಮೆಂಟು ಆಗ್ಬೋದು, ಅಥವಾ ನನಗೆ ಇಷ್ಟ ಆಗೋದು, ಬಾಲಾಜಿಗೆ ಅರ್ಪಣೆ ಆಗೋದು ಯಾವುದು ಅಂತ ಒಂದು ಸೆಲೆಕ್ಟ್ ಮಾಡಿದಾಗ ವೈಕುಂಠ ಸಮಾರಾಧನೆ ಅಂತ ನನಗೆ ಹೊಳೀತು. ಆಮೇಲೆ ಇದು ಒಂಥರ ಎಲ್ಲರಿಗೂ ವಿಶೇಷ ವಿಶೇಷ ಅಥವಾ ಡಿಫ್ರೆಂಟ್ ಅಂತ ಅನ್ಸ್ಬೋದು ಅಂತ ಅನಿಸ್ತು. ಯಾರ ಮನೆಯಲ್ದಾರು ನೀವು ಸಾಸಿವೆ ಕಾಳು ಏನೋ ಸಾವಿಲ್ದ ಮನೆ ಸಾಸಿವೆ ಕಾಳು ತಿಂದಂಗೆ ಯಾರ ಮನೇಲಿ ವೈಕುಂಠ ಸಮಾರಾಧನೆ ಇಲ್ದಿರ ಮನೆ ಎಲ್ಲೂ ಸಿಗೋದಿಲ್ಲ. ಸೊ ಆದ್ರಿಂದ ಎಲ್ಲರಿಗೂ ಬೇಗ ರೀಚ್ ಆಗುತ್ತೆ ಅನಿಸ್ತು. ಸೊ ಅದಕ್ಕೆ ಅದನ್ನ ಸೆಲೆಕ್ಟ್ ಮಾಡಿದೆ. ನೆಕ್ಸ್ಟು ಈ ಸ್ಟೋರಿ ಲೈನ್ ಅಂದರೆ ನಾನು ಸೆಲೆಕ್ಟ್ ಮಾಡಬೇಕಾದ್ರೆ ನನಗೆ ಮೈನ್ ಇನ್ಸ್ಪಿರೇಷನ್ ನನ್ನ ಲೈಫಲ್ಲಿ ನಮ್ಮ ದಿಲ್ದಾರ್ ಫಾದರು, ನಮ್ಮ ಅಮ್ಮ ಇಲ್ಲಿದ್ದಾರೆ, ನಮ್ಮ ಅಜ್ಜ. ನಾನು 8ನೇ ತರಗತಿವರೆಗೂ ನಾನು ಅವ್ರ ಜೊತೆನೇ ಬೆಳೆದಿದ್ದು. ಸೊ ಅಜ್ಜ ನನ್ನ ಲೈಫಲ್ಲಿ ಹಾಸು ಹೋಗ್ತಾ ಉಳಿದಿದ್ದಾರೆ. ಅವ್ರನ್ನ ನೆನೆಸ್ಕೊಂಡು ಏನಾದ್ರು ಸ್ಟೋರಿ ಮಾಡ್ಬೋದಾ ಅಂತ ಅನ್ಸಿದಾಗ, ಅವ್ರ ಹೆಸರು ರತ್ನಯ್ಯ ಮತ್ತು ಸೀತಾರಾಮಯ್ಯ, ಎರಡು ಹೆಸರು. ಅವ್ರ ಹೆಸರನ್ನ ನೆನೆಸ್ಕೊಂಡು ಏನಾದ್ರು ಸ್ಟೋರಿ ಅವ್ರ ಹತ್ರ ಅವ್ರನ್ನ ವಿಷಯ ಇಟ್ಕೊಂಡು ಏನಾದ್ರು ಕಮರ್ಷಿಯಲಿ ಬ್ಲೆಂಡ್ ಮಾಡೋಂಥದ್ದು, ಎಂಟರ್ಟೈನ್ಮೆಂಟ್ ಮಾಡೋಂಥದ್ದು, ಎಮೋಷ್ನಲ್ ಮಾಡೋಂಥದ್ದು ಏನಾದ್ರು ಮಾಡ್ಬೋದಾ ಅಂತ ಅನ್ಕೊಂಡಾಗ ಅಜ್ಜ ಮೊಮ್ಮಗಂದು ಒಂದು ಸ್ಟೋರಿ ಉಳೀತು. ನಾನು ಆ ಸ್ಟೋರಿನ ಸ್ವಲ್ಪ ಡೆವಲಪ್ ಮಾಡಿ ಇದೆಲ್ಲ ಮಾಡಿದ ಕೂಡಲೇ ನನಗೆ ಒಬ್ಬನಿಗೆ ಅಂತೂ ದೇವರಾಣೆ ಏನು ಸ್ಟೋರಿ ಮಾಡೋಕ್ಕಾಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮದೇ ಒಂದು ಟೀಮ್ ಬಂತು. ಟೀಮ್ ಮೆಂಬರ್ಸ್ನ ಈಗ ಇಂಟ್ರೊಡ್ಯೂಸ್ ಮಾಡ್ತೀನಿ.
ಮಲೆನಾಡಿನ ಮದುವೆ ಮನೆಗೆ ಬಂದಂಗಾಯ್ತು. ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿಲಿ ಎಷ್ಟೊಂದು ಜನ ಮಲೆನಾಡಿನವ್ರು ಇದ್ದಾರೆ. ನಾವೆಲ್ಲ ಸ್ಕ್ರಿಪ್ಟ್ ಮಾಡೋ ಹೊತ್ತಲ್ಲಿ ಮಲೆನಾಡೋರು ಕಾಣ್ಸಿಗೋದು ಬಹಳ ಕಡಿಮೆ ಇತ್ತು. ನಾವು ಯಾವಾಗ್ಲೂ ಅನ್ಕೋತಿದ್ವಿ, ವಿಷಯ ನಮ್ಮೂರಿನ ಕತೆಗಳನ್ನ ಹೇಳೋರು ಬಹಳ ಕಡಿಮೆ ಇದಾರಲ್ಲ, ಬೆಂಗಳೂರವ್ರ ಕತೆ ಹೇಳ್ತಾರೆ, ಕೇರಳದವ್ರು ಹೇಳ್ತಾರೆ, ಬಟ್ ನಮ್ಮೂರಿನ ಕತೆಗಳನ್ನ ಹೇಳೋರು ಬರ್ಬೇಕು ಅಂತ ಬಹಳ ಖುಷಿ ಆಗ್ತಿದೆ. ತುಂಬಾ ಜನ ಮಲೆನಾಡಿನವರು ಸಿನಿಮಾ ಮಾಡ್ತಿದ್ದೀರಾ ಅಂದ್ರೆ ನಮ್ಮೂರಲ್ಲಿ ತುಂಬಾ ಕತೆಗಳಿದೆ. ಈ ಟೈಟ್ಲ್ ನೋಡಿದಾಗ ನಂಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ಜಲ್ಲಿಕಟ್ಟು ಅಂತ ನೀವೆಲ್ಲ ಸಿನಿಮಾ ನೋಡಿರ್ಬೋದು. ಅದೇ ನಿರ್ದೇಶಕ ಲಿಜೋ ಜೋಶ್ ಪೆಲಿಶೇರಿ, ನಂಗೆ ಬಹಳ ಇಷ್ಟಪಡೋ ನಿರ್ದೇಶಕ. ಈ ಮಾಯು ಅಂತ ಒಂದು ಸಿನಿಮಾ ಬಂದಿತ್ತು. ಅದ್ರ ಕತೆ ಏನು ಅಂತಂದ್ರೆ ವೈಕುಂಠ ಸಮಾರಾಧನೆ. ಮಗನಿಗೆ ಅಪ್ಪನಂಗೆ ವೈಕುಂಠ ಸಮಾರಾಧನೆ ಮಾಡ್ಬೇಕು ಅಂತ ಆಸೆ ಇರುತ್ತೆ. ಸೊ ಅವ್ನು ಹೆಂಗ್ ಮಾಡ್ತಾನೆ ಅಂತ ಬಹಳ ಅದ್ಭುತವಾದ ಸಿನಿಮಾ ಅದು. ಕಮರ್ಷಿಯಲಿ ಏನ್ ದೊಡ್ಡ ಇದು ಸಿನಿಮಾ ಅಲ್ಲ, ಬಟ್ ಒಂದು ಒಳ್ಳೆ ಸಿನಿಮಾ, ಅಂದ್ರೆ ಒಳ್ಳೆ ಕಂಟೆಂಟು, ಎಲ್ಲರಿಗೂ ಸಿಂಕ್ ಆಗತ್ತೆ. ವೈಕುಂಠ ಸಮಾರಾಧನೆ ಅಂತ ಎಲ್ಲರಿಗೂ ಯೋಗ ಸಿಗಲ್ಲ. ಅವ್ರ ವೈಕುಂಠ ಸಮಾರಾಧನೆನ ಅವರೇ ನೋಡ್ಕೊಳ್ಳೋ ಯೋಗ ಯಾರಿಗೂ ಸಿಗಲ್ಲ. ಸಂತೋಷ್ ಆ ಥರದೊಂದು ಪ್ರಯತ್ನ ಮಾಡ್ತಿದ್ದಾರೆ. ಸೊ ಖಂಡಿತ ಯಶಸ್ಸು ಆಗತ್ತೆ ಅಂತ ಅನ್ಕೊಂಡಿದೀನಿ.
ಶೃಂಗೇರಿಗೆ. ಸೊ ಪ್ಯೂರ್ಲಿ ಮಲೆನಾಡು ಕತೆನೇ, ಮಲೆನಾಡಿಗೆ ಸ್ವಲ್ಪ ಕಮರ್ಷಿಯಲಿ ಹೆಂಗೆ ಬ್ಲೆಂಡ್ ಮಾಡ್ಬೋದು ಅಂತ ಒಂಚೂರು ಟ್ರೈ ಮಾಡ್ತಿದ್ದೀವಿ.
ಒಂದು ವಿಶೇಷವಾದಂಥ ಒಂದು ಪೋಸ್ಟು ಸಂತೋಷ್ ಇವತ್ತು ರಿಲೀಸ್ ಮಾಡಿದ್ದಾರೆ. ಸಂತೋಷ್ ನಾವೆಲ್ಲ ರಿಲೇಟಿವ್ಸ್ ಹೌದು, ಸ್ನೇಹಿತರು ಹೌದು. ಸುಮಾರು ಒಂದು 2 ವರ್ಷದಿಂದ ನಾನು ಹೇಳ್ತೇನೆ, ನಾನೊಂದು ಸಿನಿಮಾ ಮಾಡ್ತಾ ಇದ್ದೀನಿ, ನಾನೊಂದು ಸಿನಿಮಾ ಮಾಡಬೇಕು ಅಂತ ಹೇಳಿ. ನಾನು ರಾಜೇಶ ಎಲ್ಲ ಒಟ್ಟೊಟ್ಟಾಗಿ ಹೆಚ್ಚು ಕಡಿಮೆ ಒಂದು 3-4 ತಿಂಗಳ ಅಂತರದಲ್ಲಿ ಒಂದು ಸಿನಿಮಾ ಬಿಡುಗಡೆ ಮಾಡ್ಕೊಂಡಿದ್ವಿ. ಸಂತೋಷ್ ಸಿನಿಮಾ ಅಂತ ಹೇಳಿದ್ರೆ ಅವರು ಮೊದಲೇ 2 ವರ್ಷದಿಂದ ಕಥೆ ಮಾಡ್ದ, ಆಮೇಲೆ ಸ್ಕ್ರಿಪ್ಟ್ ನಾನು ಕೂತ್ಕೊಳ್ತೀನಿ.
ಹಿಂಗೆ ಹೇಳ್ತಾ ಹೋದ್ರೆ ಸುಮಾರಷ್ಟಿದೆ. ವೈಕುಂಠ ಸಮಾರಾಧನೆ ನನಗೆ ಟೈಟ್ಲ್ ಕೇಳಿದಾಗಲೂ ಹೇಳಿದೆ ನಾನು. ಇವತ್ತು ಹೇಗಿದೆ ಅಂದ್ರೆ ಟೈಟ್ಲ್ ಇಡೋದ್ರಲ್ಲೂ ಕೂಡ ಇವತ್ತು ಕನ್ನಡ ಸಿನಿಮಾ ಬರೀ ಅಥವಾ ನಮ್ಮ ದೇಶದ ಯಾವುದೇ ಮೂಲೆಯ ಸಿನಿಮಾ ಆದ್ರೂ ಒಂದು ಭಾಷೆಗೆ ಸೀಮಿತವಾಗಿಲ್ಲ. ಇವತ್ತು ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಆ ಭಾಷೆಯಲ್ಲಿ ಹಿಟ್ ಆಯ್ತು ಅಂದ್ರೆ ಇವತ್ತು ಪ್ಯಾನ್ ಇಂಡಿಯಾ ರೇಂಜಿನ ಲೆಕ್ಕದಲ್ಲೇ ನಾವು ಆ ಒಂದು ತಲೆಯಲ್ಲಿ ಇಟ್ಕೊಂಡೇ ಮಾಡ್ಬೇಕು. ಈಗ ನಾನು ಕೆರೆಬೇಟೆ ಅಂತ ಟೈಟ್ಲ್ ಇಟ್ಟಾಗ ಈಗ ಅನ್ಸುತ್ತೆ ಸ್ವಲ್ಪ ಕೆರೆಬೇಟೆ ಒಳ್ಳೆ ಟೈಟ್ಲೇ ಇರ್ಬೋದು, ಆದ್ರೆ ರೀಜನ್ ಅಲ್ಲಿ ಮಾತ್ರ ಅದು ಇದಾಗ್ತಿದೆ ಅಂದ್ರೆ ಬೇರೆ ನಾವು ಈಗ ರೈಟ್ಸ್ ಕೊಡೋದಕ್ಕೆ ಹೋದಾಗ ಹಿಂದಿ ಅಥವಾ ಇನ್ನೊಂದು ಡಬ್ಬಿಗೆ ಸ್ವಲ್ಪ ಅದು ತೊಂದರೆ ಆಗ್ತಿದೆಯಲ್ಲ ಅಂತ. ಅದೇ ತರ ಇವನು ಅಂತ ಮೊನ್ನೆ ಡಿಸ್ಕಸ್ ಮಾಡಿದೆ, ವೈಕುಂಠ ಸಮಾರಾಧನೆ ಎಲ್ಲಾ ಭಾಷೆಯಲ್ಲೂ ಎಲ್ಲರಿಗೂ ಕೂಡ ಅರ್ಥ ಆಗುತ್ತೆ ಬಿಡು, ಒಳ್ಳೆ ಟೈಟ್ಲ್ ಇಟ್ಟಿದೆಯಾ. ಆಮೇಲೆ ಸಿನಿಮಾ ಕೂಡ ಮೇಕಿಂಗ್ ವೈಸ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರೆ, ಕಾಂಪಿಟೇಟಿವ್ ಆಗಿ. ಅಂದ್ರೆ ಕೆಲವ್ರು ಹೇಳ್ತಾರೆ 1 ಕೋಟಿ ರೂಪಾಯಿ ಸಿನಿಮಾ ಮಾಡ್ಬೋದ್ರಿ, ಎಲ್ಲ ಪಬ್ಲಿಸಿಟಿ ಎಲ್ಲ ಸೇರಿ ಖಂಡಿತ ದುಡ್ಡು ಹಿಟ್ ಆಗುತ್ತೆ ಅಂತ. ನಾವು ನೋಡಿ ತುಂಬಾ ಭ್ರಮೇಲಿ ಇರಬಾರ್ದು ಅಂತಾನೆ ಹೇಳಿದ್ದೀನಿ. ಸಿನಿಮಾ ಇವತ್ತು ಹತ್ತಾರು ಭಾಷೆ ಎಲ್ಲರ ಜೊತೆಗೂ ಕಾಂಪಿಟೇಷನ್ ಮಾಡ್ತಿರ್ತೀವಿ. ಯಾವುದೋ ಕಾಲದಲ್ಲಿ ಯಾವುದೋ ಒಂದು ಸಿನಿಮಾ ಸಣ್ಣ ಬಜೆಟ್ ಹಿಟ್ ಆಯ್ತು ಅಂದ್ರೆ ಇವತ್ತು ಕೂಡ ಎಲ್ಲವೂ ಹಿಟ್ ಆಗುತ್ತೆ ಅನ್ನೋ ದೊಡ್ಡ ಭ್ರಮೆ. ನಾನು 1 ಕೋಟಿ ರೂಪಾಯಿ 3 ಕೋಟಿ ರೂಪಾಯಿ ತೆಗೆದು ಬಿಡ್ತೀನಿ ಆ ತರ. ಒಟ್ಟು ಒಂದು ಸಿನಿಮಾ ಒಂದು ಸ್ಟ್ಯಾಂಡರ್ಡ್ ಬಜೆಟ್ ಎಕ್ಸ್ಪೆಕ್ಟ್ ಮಾಡುತ್ತೆ, ಸ್ಟ್ಯಾಂಡರ್ಡ್ ಪಬ್ಲಿಸಿಟಿನ ಎಕ್ಸ್ಪೆಕ್ಟ್ ಮಾಡುತ್ತೆ. ಅದನ್ನ ನಾವು ಮಾಡಿಲ್ಲ ಅಂತಂದ್ರೆ ಖಂಡಿತವಾಗೂ ಎಷ್ಟೇ ಒಳ್ಳೆ ಸಿನಿಮಾ ಮಾಡಿದ್ರು ಅದನ್ನ ಕರೆಕ್ಟ್ ಆಗಿ ರೀಚ್ ಮಾಡೋ ಅಂತ ದೊಡ್ಡ ಪ್ರಯತ್ನ ಮಾಡಬೇಕು. ಅದಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಇವತ್ತು ಇಂಡಸ್ಟ್ರಿ ಇರ್ಬೋದು, ಯಾವುದೇ ಒಂದು ಫೀಲ್ಡ್ ಆಗಲಿ, ಅದು ಸಿನಿಮಾ ಇಂಡಸ್ಟ್ರಿ ಹೇಗಾಗಿದೆ ಅಂದ್ರೆ ಕಂಟೆಂಟ್ ಎಷ್ಟು ಚೆನ್ನಾಗಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕಾಂಟ್ಯಾಕ್ಟ್ ಎಷ್ಟು ದೊಡ್ಡ ಮಟ್ಟದಲ್ಲಿ ಒಂದಿದೆ ಅನ್ನೋದು ಅದು ಕೂಡ ದೊಡ್ಡ ಇಲ್ಲಿ ಒಂದು ಲಾಬಿ ನಡೆಸುತ್ತೆ. ಹಾಗಾಗಿ ಈ ಒಂದು ಹಂತದಿಂದನೇ ಪ್ರತಿಯೊಂದು ಬಿಸ್ನೆಸ್ ವೈಸ್ ಇರ್ಬೋದು, ಇನ್ನೊಂದು ಒಂದೊಂದು ಹಂತಗಳನ್ನು ತಿಳ್ಕೊಳ್ತಾ ಹೋಗ್ಲಿ ಅನ್ನೋದು ನನ್ನ ಆಸೆ. ನಮ್ಮೆಲ್ಲ ನಾವೇನೇನು ಅನುಭವಿಸಿದೀವಲ್ಲ, ನಮ್ಮ ಕೆಲವು ಸಿನಿಮಾ ರಂಗದ ಅನುಭವಗಳನ್ನು ಇವನಿಗೆ ಹೇಳಿದ್ದೀನಿ, ರಾಜೇಶ್ ಅವರು ಹೇಳ್ತಾರೆ, ರವಿಚಂದ್ರನ್ ಅವರು ಹೇಳ್ತಾರೆ, ಫಿಲ್ಮ್ ಪ್ರೊಡ್ಯೂಸರ್, ಈ ತರದ್ದು ಎಲ್ಲರೂ ಕೂಡ ಅನುಭವಗಳನ್ನು ಹೇಳ್ತಾ ಹೋದಾಗ ಇನ್ನೊಬ್ರಿಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಾವು ಪಟ್ಟಿರೋ ಕಷ್ಟ ಎಲ್ಲರೂ ಕೊಡಬೇಕು ಅನ್ನೋದೇನಿಲ್ವಲ್ಲ. ಆಮೇಲೆ ಸಕ್ಸಸ್ ಸುಮಾರು ಇಂಡಸ್ಟ್ರಿಯಿಂದ 15 ವರ್ಷ ಇದ್ದವ್ರಿಗೆ ಮಾತ್ರ ಬರಬೇಕು, ಇದ್ದಕ್ಕಿದ್ದಂಗೆ ಬಂದವ್ರಿಗೆ ಬರಬಾರ್ದು ಅನ್ನೋದು ಯಾವುದೇ ರೂಲ್ಸ್ ಇಲ್ವಲ್ಲ. ಹಾಗಾಗಿ ಒಳ್ಳೆ ಪ್ರಯತ್ನ ಮಾಡಿದ್ರೆ ಖಂಡಿತ ಆಗುತ್ತೆ ಅನ್ಕೊಂಡಿದ್ದೀನಿ. ಇನ್ನು ವೈಕುಂಠ ಸಮಾರಾಧನೆ ಬಗ್ಗೆ ಒಂದೇ ಸಣ್ಣ ಘಟನೆ ಹೇಳ್ತೀನಿ. ನಂಗೆ ವೈಕುಂಠ ಸಮಾರಾಧನೆ ಅಂತ ಟೈಟ್ಲ್ ಇಟ್ಟಾಗ ಖುಷಿ ಆಯ್ತು. ಈಗ ಕೂತಾಗ ಒಂದು ಯೋಚನೆ ಆಯ್ತು. ನಮ್ಮ ಅಪ್ಪ ಒಂದು ಅವರ ದೊಡ್ಡಪ್ಪ ಅಂದ್ರೆ ಅವರ ಅಮ್ಮನ ಅಕ್ಕನ ಗಂಡ ಆಕ್ಚುಲಿ ಸಾಯೋದಕ್ಕಿಂತ ಎಲ್ಲರೂ ವೈಕುಂಠ ಸಮಾರಾಧನೆ ಸತ್ತೋದ ಮೇಲೆ ಮಾಡ್ತಾರೆ, ಆದ್ರೆ ಅವರು ಬದುಕಿದ್ದಾಗ್ಲೇ ವೈಕುಂಠ ಸಮಾರಾಧನೆ ಮಾಡಿಸಿದ್ರಂತೆ ಈಗ ಸುಮಾರು 60 ವರ್ಷದ ಹಿಂದೆ. ಆದ್ರೆ ನಾನ್ ಸತ್ತೋದ್ಮೇಲೆ ಎಲ್ಲರೂ ಗೊತ್ತಲ್ವಾ, ಅವ್ರಿಗೇನ್ ಇಷ್ಟದ ಅಡಿಗೆ ಅದು ಇದು ಅಂತೆಲ್ಲ ಮಾಡಿ ಇದ್ ಮಾಡ್ತಾರೆ, ಎಡೆ ಇಡ್ತಾರೆ ತಗೊಂಡೋಗಿ. ಬೇಡ, ನಾನು ಬದುಕಿದ್ದಾಗ್ಲೇ ನನ್ನ ವೈಕುಂಠ ಸಮಾರಾಧನೆನ ನಾನು ಮಾಡ್ಬೇಕು, ಅಂದ್ರೆ ಆರಾಧನೆ ಅಂತಾರಲ್ಲ, ಆರಾಧನೆ ಮಾಡ್ಬೇಕು ಅಂತ ಹೇಳಿ ಈಗ 70 ವರ್ಷದ ಹಿಂದೆನೆ ಅವ್ರು ಬದುಕಿದ್ದಾಗ ಎಲ್ಲರನ್ನು ಕರೆಸಿ, ಅವ್ರ ಸ್ನೇಹಿತರನ್ನೆಲ್ಲರನ್ನು ಕರೆಸಿ, ನಾನು ಇನ್ನು 10 ವರ್ಷಕ್ಕೆ ಸತ್ತೋಗ್ಬೋದು, 5 ವರ್ಷಕ್ಕೆ ಸತ್ತೋಗ್ಬೋದು, ಯಾವತ್ತೂ ಹೋಗ್ಬೋದು, ಆದ್ರೆ ನಾನು ಸತ್ತೋದ ನಂತರ ಯಾರು ಕೂಡ ವೈಕುಂಠ ಸಮಾರಾಧನೆ ಮಾಡ್ಬೇಡಿ, ನಾನು ಬದುಕಿದಾಗಲೇ ನನ್ಗೆ ಏನೇನು ಇಷ್ಟ ಅಂತ ಹೇಳ್ತೀನಿ ಅವನ್ನೆಲ್ಲವನ್ನೂ ಅಡಿಗೆ ಮಾಡಿಸ್ತೀನಿ, ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡೋಣ, ಹೋದ್ಮೇಲೆ ಹೋಗಿ ನಂದು ಕಾರ್ಯ ಮಾಡಿ ಮುಗಿಸ್ಬಿಡಿ ಅಂತ. ಹಾಗಾಗಿ ಈ ಒಂದು ವೈಕುಂಠ ಸಮಾರಾಧನೆ ಟೈಟ್ಲು ಆ ಒಂದು ನೆನಪು ಅವ್ರು ಹೇಳಿದ್ದೊಂದು ಘಟನೆ ಇದಾಯ್ತು. ಖಂಡಿತವಾಗೂ ಸಂತುಗೊಂದು ದೊಡ್ಡ ಯಶಸ್ಸು ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಆಮೇಲೆ ನಮ್ಮೆಲ್ಲರ ಸಹಕಾರ, ನಮ್ಮೆಲ್ಲರ ಒಂದು ಏನು ನಮ್ಮ ಸಿನಿಮಾದಲ್ಲಿ ಕಲ್ತಂಥ ಅನುಭವಗಳನ್ನ ನಿಮ್ಮ ಜೊತೆ ನಾವೆಲ್ಲರೂ ಹಂಚ್ಕೊಳ್ತೀವಿ. ಆಮೇಲೆ ಅವ್ರ ತಂಡ ಕೂಡ ಎಲ್ಲರೂ ತುಂಬಾ ಇದಾಗಿದ್ದಾರೆ. ಆಮೇಲೆ ಅವ್ರ ಅಮ್ಮ ಕೂಡ ಊರಿಂದ ಬಂದಿದ್ದಾರೆ. ಅವ್ರ ಅಮ್ಮನ ಮನ್ಸಲ್ಲಿ ಏನೇನು ಓಡ್ತಿರೋದು, ಮಗ ಆರಾಮಾಗಿದ್ದ, ಯಾಕೆ ಇವನಿಗೆ ಈ ಹುಚ್ಚೆಲ್ಲ ಬಂತು ಅಂತ ಓಡೋದು ಸಹಜ. ಆದ್ರೆ ಅವೆಲ್ಲವಕ್ಕೂ ಒಳ್ಳೆ ರೀತಿಲಿ ಒಂದು ಬೆಲೆ ಸಿಗುತ್ತೆ ಅಂತ ಒಂದು.